ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಮತ್ತು ಯಜಮಾನ ಸೀರಿಯಲ್ ಮಿಲನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಮೊದಲಿಗೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಹೋಗ್ತಿರ್ತಾರೆ. ಯಾಕೆ ಇಬ್ಬರೇ ಹೋಗ್ತಿದ್ದೀರಾ, ನಮ್ಮನ್ನ ಯಾಕೆ ಬೇಡ ಅಂತ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ ಝಾನ್ಸಿ. ಅದಕ್ಕೆ ಎಲ್ಲರೂ ಒಟ್ಟೊಟ್ಟಿಗೆ ಹೋಗೋದು ಬೇಡ, ಅಲ್ಲಿ ಸಿಚುವೇಶನ್ ಹೇಗಿದೆ ಏನು ಅಂತ ಯಾರಿಗೂ ಗೊತ್ತಿಲ್ಲ, ಅವರು ನಂಬಿಕೆಗೆ ಅರ್ಹರಲ್ಲ, ಮಾತಿನ ಮೇಲೆ ನಿಲ್ಲರಲ್ಲ, ಅದಕ್ಕೋಸ್ಕರ ನೀವಿಬ್ಬರು ಕೂಡ ಬೇಡ, ನಾವು ಫಸ್ಟು ಒಳಗಡೆ ಹೋಗಿ ಹೇಗಿದೆ ಸಿಚುವೇಶನ್ ಅಂತ ನೋಡ್ತೀವಿ, ಆಮೇಲೆ ನೀವು ಬರೋರಂತೆ ಅಂತ ಹೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಆದರೆ ಅಣ್ಣ ಅಂತ ಹೇಳ್ತಾರೆ. ಏನೂ ಆಗಲ್ಲ, ನೀವೇನು ಹೆದರ್ಕೋಬೇಡಿ, ಅವರ ಒಂದು ಎವಿಡೆನ್ಸು ನಮ್ಮ ಹತ್ರ ಇದೆ ಆಯ್ತಾ, ನಾವೊಂದು ಸೌಂಡ್ ಮಾಡ್ತೀವಿ, ಆಗ ನೀವು ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಸರಿ ಆಯಿತು, ಗುಡ್ ಐಡಿಯಾ, ನೀವು ಒಳಗಡೆ ಹೋಗಿ ಏನಾದರೂ ಪ್ರಾಬ್ಲಮ್ ಆದರೆ ಒಂದು ಸೌಂಡ್ ಮಾಡಿ, ನಾನು ಒಳಗಡೆ ಬರ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಇನ್ನೊಂದು ಕಡೆ ರುಕು ಓಡಿ ಓಡಿ ಬರ್ತಾ ಇರ್ತಾಳೆ ಅಲ್ಲಿಂದ ತಪ್ಪಿಸ್ಕೊಂಡು ಅವರಿರುವಂಥ ಜಾಗಕ್ಕೆ. ರುಕು ಇವಾಗ ಬಂದ್ಯಾ, ಬಾ, ನಾವು ಮೂರು ಜನ ಪ್ಲಾನು ಒಂದೇ ಥರ ಇದೆ, ಆ ಮೂರು ಜನ ಸೇರಿ ಅವರಿಬ್ಬರೂ ಅಟ್ಯಾಚ್ ಮಾಡೋಣ, ನನ್ನ ಮಗಳು ಅನ್ನೋದನ್ನು ಕೂಡ ನೋಡೋದು ಬೇಡ, ನನ್ನ ಶತ್ರು ಶತ್ರುನೇ, ಯಾವತ್ತಿದ್ರೂ ಅವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದು ಬೇಡ, ಅದರಲ್ಲೂ ನಿನ್ನ ಗಂಡ ಕಿಟ್ಟಿನಂತೂ ಬಿಡೋದೇ ಬೇಡ, ಅವರಿಬ್ಬರು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಮ್ಮನ್ನು ಮುಳುಗಿಸ್ಬೇಕು ಅಂತ ನೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರುಕ್ಕಿಗೆ ಪಾಪ ಮನಸ್ಸಲ್ಲಿ ಗಿಲ್ಟು ಕಾಡ್ತಾನೆ ಇರುತ್ತೆ, ಬಟ್ ಅವಳು ಹೇಳಂಗಿಲ್ಲ ಬಿಡಂಗಿಲ್ಲ ಇರೋ ಸತ್ಯನ. ಹಾಗಾಗಿ ನಾವು ಮೂರು ಜನ ಗುರಿ ಬೇರೆ ಬೇರೆ ಇರ್ಬೋದು ರುಕು, ಆದರೆ ಅವ್ರನ್ನಂತೂ ನಾವು ಸುಮ್ಮನೆ ಬಿಡೋದು ಬೇಡ ಅಂತ ನಾವು ದೀಪು ರುಕ್ಕುಗೆ ಹೇಳ್ತಿರ್ತಾನೆ. ಹಾಂ ಹಾಂ ಹೌದು ಹೌದು, ಅದಕ್ಕೆ ಅವ್ರು ಬಂದರೆ ನಮ್ಮನ್ನು ಸುಮ್ಮನೆ ಬಿಡ್ತಾರಾ, ಅವ್ರು ನಮ್ಮನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ತಾರಲ್ಲ, ಅದು ಹೇಗೆ ಸಾಧ್ಯ, ಹಾಂ ಅವರು ನಮಗೆ ಭಯ ಪಡಬೇಕು ಆ ರೀತಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಏನು ಮಾಡಿದ್ದೀರಾ ಅಂತ ಹೇಳ್ತಾರೆ. ಆ ರಾಮಾಚಾರಿ ತಾಯಿನೇ ನಾವು ಕೂಡಾಕಿದ್ವಿ ಗೊತ್ತಾ, ಹೌದಾ, ಸೂಪರ್ ಐಡಿಯಾ ಮಾಡಿದ್ದೀರಾ ಬಿಡಿ ನೀವು ಅಂತ ಹೇಳ್ತಾರೆ. ಸೂಪರ್ ಐಡಿಯಾ ಮಾಡಿದಲೆ ಮೇಕೆನೆ ಬಂದು ನಮ್ಮ ಹತ್ರ ಬೀಳಬೇಕು ಆ ರೀತಿ ಮಾಡಿದ್ದೀವಿ ಇರುಕು, ನೀನೇನು ಭಯ ಪಡಬೇಡ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ನಮ್ಮ ಅತ್ತೆ ಎಲ್ಲಿ ಅಂತ ಕೇಳ್ತಾಳೆ. ನಾವು ಅವ್ರಿಗಿಂತ ಸ್ವಲ್ಪ ಬುದ್ಧಿವಂತರಾಗಿರ್ಬೇಕು, ಹಾಗಾಗಿ ಅವ್ರು ಇಲ್ಲಿಗೆ ಬರಲಿ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಅತ್ತೆನ ಬೇರೆ ಕಡೆ ಕರ್ಕೊಂಡೋಗಿ ನಮ್ಮ ಅಡ್ಡಾಗೆ ಕೂಡಾಕಿಡ್ತೀವಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲೋ ಇಲ್ವಾ ಅಂತ ಅನ್ಕೋತಾಳೆ. ಹಾಗೆ ಇನ್ನೊಂದು ಕಡೆ ಜಾನಕಮ್ಮನವ್ರು ನಗಾಡ್ತಿರ್ತಾರೆ. ನಿನ್ಗೆ ಎಷ್ಟು ಧೈರ್ಯ, ಎಷ್ಟು ನಗಾಡ್ತಿದ್ಯಾ, ಅಷ್ಟು ಸಾಯ್ತೀನಿ ಅಂತ ಗೊತ್ತಿದ್ರು ನಾನು ಯಾಕೋ ಭಯ ಪಡಲಿ, ಬರ್ತಿರೋದು ನನ್ನ ಮಗ ಕಣೋ, ಹುಲಿ ಕಣೋ ನನ್ನ ಮಗ ಬರ್ತಿರೋದು ಅಂತ ಹೇಳ್ತಾರೆ. ನಿನ್ಗೆ ಅಷ್ಟೊಂದು ಧೈರ್ಯ, ನಿನ್ನ ಮಗ ಬಂದೇ ಬರ್ತಾನೆ ಅಂತ. ಹೌದು ಬಂದೇ ಬರ್ತಾನೆ, ಅದು ಈ ರಾಮಾಚಾರಿ ತಾಯಿನ ನೀನು ಕಟ್ಟಾಕಿದ್ಮೇಲೆ ಅವನು ಇಲ್ಲಿಗೆ ಬಂದೇ ಬರ್ತಾನೆ, ಅವನ ತಮ್ಮನ ಕಳ್ಕೊಂಡಿದ್ದ, ಅವನು ದುಃಖಲಿದ್ದಾನೆ, ಹಾಗಾಗಿ ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ, ನಿನ್ನನ್ನು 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 ನಿಮ್ಮನ್ನು ಯಾರನ್ನು ಕೂಡ ಸುಮ್ಮನೆ ಬಿಡಲ್ಲ, ಅವ್ನು ಬರೋ ಅಷ್ಟರಲ್ಲಿ ನೀವು ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಸರಿ ಆಯಿತು, ಇಲ್ಲಾಂದರೆ ಒಬ್ಬ ಬಂದು ಮೂಳೆ ಎಲ್ಲ ಮುರಿದೋಗುತ್ತೆ, ಸತ್ಯಕ್ಕೆ ಯಾವಾಗಲೂ ಜಯ ಇರುತ್ತೆ ಕಂಡ್ರು, ಹಾಗಾಗಿ ನೀವು ನನ್ನ ಮಗ ಬರೋಕ್ಕಿಂತ ಮುಂಚೆನೇ ಇಲ್ಲಿಂದ ಹೋಗಬೇಕು ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ವಿವೇಕ್ನ ಕರ್ಕೊಂಡು ಬರ್ತಾರೆ. ವಾವ್, welcome Kitty, welcome, ನಮ್ಮ ಜೊತೆನೇ ಇದ್ದು ನಮಗೆ ಬೆನ್ನಿಗೆ ದ್ರೋಹ ಮಾಡಿಬಿಟ್ಟೆ ಅಲ್ಲ ಅಂತ ಕೇಳ್ತಿರ್ತಾರೆ. ನಿನ್ಗೆ ಎಷ್ಟು ಧೈರ್ಯ ನಮ್ಮ ಜೊತೆನೇ ಇದ್ದು, ಅದೆಲ್ಲ ಮಾತು ಬೇಡ, ನಮ್ಮ ಅತ್ತೆಮ್ಮ ಎಲ್ಲಿ ಅಂತ ಕೇಳ್ತಾಳೆ ರಾಮಾಚಾರಿ. ಏನು ಇಲ್ಲಿ ನಿಂತಿರೋ ನಿಮ್ಮ ಮಾಮ್ಗಿಂತ ನಿಂಗೆ ನಿಮ್ಮ ಅತ್ತೆಮ್ಮನೇ ಜಾಸ್ತಿ ಆಗೋದ್ರಾ ಅಂತ ಕೇಳ್ತಾನೆ ನವದೀಪು. ಹೌದು, ನಮ್ಮ ಅತ್ತೆಮ್ಮ ಎಲ್ಲಿ ತೋರಿಸಿ ಅಂತ ಹೇಳ್ತಾರೆ. ಫಸ್ಟು ನನ್ನ ಮಗನ ಕಳಿಸಿ ಅಂತ ಹೇಳ್ತಾರೆ. ನಿನ್ನ ಮಾತನ್ನೆಲ್ಲ ನಾನು ನಂಬಕ್ಕಾಗಲ್ಲ, ಫಸ್ಟು ನಮ್ಮ ಅತ್ತೆನ ಕಳಿಸಿ ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ಮೇಡಮ್ ಸುಮ್ಮನೆ ರೀ, ಇವರು ನಂಬಿಕೆಗೆ ಅರ್ಹರಲ್ಲ, ನಾವು ಕೂಡ ಇವ್ರ ದಾರಿಯಲ್ಲೇ ಇಳಿಯೋದು ಬೇಡ, ನಾವು ಸ್ವಲ್ಪ ಕರುಣೆ ಪ್ರೀತಿಯಿಂದ ಇದ್ದರೆ ನಮಗೂ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರುಕು ಪಾಪ ಏನು ಮಾತಾಡೋಕ್ಕಾಗದೇ ಇರೋಂತಹ ಸ್ಥಿತಿಯಲ್ಲಿ ನಿಂತಿರ್ತಾರೆ. ಕೊಡಿ ಮೇಡಮ್, ಕಳಿಸಿ ಇವನ್ನ ವಿವೇಕ್ನ ಅಂತ ಹೇಳ್ತಾರೆ. ಸರಿ ಆಯಿತು ಕಳಿಸು ಅಂತ ಹೇಳ್ಬಿಟ್ಟು ಆ ಡಾಕ್ಯುಮೆಂಟು ಹಾಗೆ ವಿವೇಕ್ ಇಬ್ಬರೂ ಕೂಡ ಆ ಕಡೆಗೆ ಕೈ ಬಿಚ್ಚಿ ಕಳಿಸ್ತಾರೆ. ನಿನ್ನ ಮಗ ಬಂದಾಯ್ತಲ್ಲೋ, ಇವಾಗ ಎಲ್ಲಿ ನಮ್ಮ ಅತ್ತೆಮ್ಮ ತೋರಿಸು ತೋರಿಸು ನಮ್ಮ ಅತ್ತೆಮ್ಮನ ಅಂತ ಕೇಳ್ತಾಳೆ. ಏನು ನಿಮ್ಮಮ್ಮ ಕಣ್ಣೆದುರುಗಡೆನೇ ಇದ್ದರೂ ನಿನಗೆ ನಿಮ್ಮ ಅತ್ತೆ ಬೇಕಾ ಅಂತ ಹೇಳ್ಬಿಟ್ಟು ಆ ಫೈಲ್ನ ಇಸ್ಕೊಂಡು ಎಲ್ಲನೂ ನೋಡ್ತಾ ಇರ್ತಾರೆ. ನಿಮ್ಮ ಕಂತ್ರಿ ಬುದ್ಧಿ ನೀವು ತೋರಿಸೇ ಬಿಡ್ತೀರಾ ಅಲ್ವಾ, ಮುಚ್ಚೆ ಬಾಯಿ, ನಾನು ನಿನಗೋಸ್ಕರ ಎಷ್ಟೆಲ್ಲ ಮಾಡಿದೆ, ನನ್ನ ಬೇಬಿ ಚೆನ್ನಾಗಿರಲಿ, ಅವಳು ಕಷ್ಟಪಡಬಾರ್ದು ಅಂತ ನನ್ನ ಜೀವನನೇ ಇಟ್ಕೊಂಡು ಇದ್ನಲ್ಲೇ, ನೀನು ಎಂಥ ಕೆಲಸ ಮಾಡಿದೆ, ನೀನು ಎಂಥ ಪಾಪಿ ಅಂತ ನನಗೆ ಗೊತ್ತು, ಹಾಗಾಗಿ ನಾನು ನಿನಗೋಸ್ಕರ ಯಾವತ್ತೂ ಮರಗಲ್ಲ ಅಮ್ಮ ಅಂತ ಹೇಳ್ತಾರೆ. ತೋರಿಸು ನಮ್ಮ ಅತ್ತೆನ ಅಂತ ಕೇಳಿದಾಗ, ನೋಡು ಅಲ್ಲಿ ನಿಮ್ಮ ಅಮ್ಮನ, ನಿಮ್ಗೆ ಅತ್ತೆ ಬೇಕಲ್ವ, ನೋಡಿ ಅಲ್ಲಿ ನಿಮ್ಮ ಅತ್ತೆನ ತೋರಿಸೇ ಬಿಟ್ರಲ್ಲ ನಿಮ್ಮ ಕುತಂತ್ರಿ ಬುದ್ಧಿನ, ನಾವು ನಿಮ್ಮನ್ನು ನಂಬಿದ್ದೆ ಕಷ್ಟ, ನೀನು ಹೇಳ್ತಿದ್ದಲ್ಲಪ್ಪ ಮೋಸಗಾರರು ನಯವಂಚಕರು ಅಂತ, ಅದೆಲ್ಲ ನಾವು ಮಾಡಿ ತೋರಿಸ್ಬೇಕಲ್ವ ನಿಮಗೆ. ಹಾಗಾಗಿ ನೀವು ಬರೋಕ್ಕೂ ಮುಂಚೆ ಇಲ್ಲಿಂದ ನಿಮ್ಮ ಅಮ್ಮನ ಬೇರೆ ಕಡೆ ಕಿಡ್ನಾಪ್ ಮಾಡಿದ್ದೀವಿ, ನೀವು ಎಂಥ ಕಂತ್ರಿಗಳು ನಾಯಿಗಳು ಅಂತ ಗೊತ್ತಾಯಿತು, ನಿಮ್ಮನ್ನಂತೂ ನಾನಂತೂ ಖಂಡಿತ ಸುಮ್ಮನೆ ಬಿಡಲ್ಲ ಕಣ್ರು ಅಂತ ಹೇಳ್ತಾರೆ. ನೀವು ಬರೋವರೆಗೂ ಮಾತ್ರ ನಾನು ಸುಮ್ಮನೆ ಇದ್ದೆ, ನಮ್ಮ ಅಮ್ಮಂಗೇನಾದರೂ ಒಂದು ಸ್ವಲ್ಪ ಏಟಾದರೂ ನೋವಾದರೂ ನಾನಂತೂ ನಿಮ್ಮನ್ನ ಒಬ್ಬೊಬ್ರು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಅಂತ ಹೇಳ್ತಾರೆ. ರಾಮಾಚಾರಿ ಯಾವುದೇ ಕಾರಣಕ್ಕೂ ಕೂಡ ಇವ್ರನ್ನ ಬಿಡಬೇಡ, ನಾ ಸತ್ರು ಪರವಾಗಿಲ್ಲ, ಇವ್ರು ಸರ್ವನಾಶ ಮಾಡಲೇಬೇಕು ಇವ್ರನ್ನ, ಇವ್ರು ಯಾರನ್ನೂ ಉಳಿಸ್ಬೇಡ ಅಂತ ಹೇಳ್ತಿರ್ತಾರೆ ಜಾನ್ಕಮ್ನವರು. ಕ್ಯಾ ಕ್ಯಾ ಏನು ಹೇಳ್ತಿದ್ಯಾ, ರಾಮಾಚಾರ್ಯನ ನಾವೇ ಮರ್ಗಾಯ ಮಾಡಾಯ್ತು, ಈಗೆಲ್ಲಿಂದ ರಾಮಾಚಾರಿ, ಇವಳಿರೋದು ಕಿಟ್ಟಿ ಕಿಟ್ಟಿ, ಈ ಒಬ್ಬ ಮಗನ ಕಳ್ಕೊಂಡಿದ್ಯಾ, ಇವಾಗ ಇನ್ನೊಬ್ಬ ಮಗನು ಕಳ್ಕೊಳೋಕ್ಕೆ ನೀನು ರೆಡಿಯಾಗಿ, ಏಯ್ ನೀವು ಹುಚ್ಚಪ್ಪ ಏನು ಅನ್ಕೊಂಬಿಟ್ಟಿದ್ದೀರಾ, ಅಲ್ಲಿರೋನು ನನ್ನ ಮಗ ರಾಮಾಚಾರಿ ಕಣ್ರೋ ಅಂತ ಹೇಳ್ತಾರೆ. ಏನು ರಾಮಾಚಾರ್ಯನ, ಹಾಂ ನಿನ್ನ ಮಗ ನೀನು ಮೋಸದಿಂದ ಕೊಲೆ ಮಾಡಿದ್ದು ನನ್ನ ಮಗ ಕಿಟ್ಟಿನ, ಇಲ್ಲಿರೋನು ನನ್ನ ಮಗ ಸಿಂಹ ಕಣೋ, ನಿಮ್ಮನ್ನು ಯಾರನ್ನೋ ಒಬ್ಬೊಬ್ರನ್ನು ಹುಟ್ಸಿಲ್ಲ ಅಂತ ಅನ್ನಿಸ್ಬಿಡ್ತಾನೆ ಕಣೋ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಯಾರನ್ನು ಕೂಡ ಈ ಭೂಮಿ ಮೇಲೆ ಬದುಕಕ್ಕೆ ಬಿಡಲ್ಲ ಕಣ್ರೋ ರಾಮಾಚಾರಿ, ಯಾವುದೇ ಕಾರಣಕ್ಕೂ ಬಿಡ್ಬೇಡ ಅನ್ನ, ನಿನ್ನ ತಮ್ಮನ ಸೇಡಿಗೆ ನೀನು ಸೇಡು ತೀರಿಸ್ಕೊಳ್ಳಬೇಕು, ಇವ್ರನ್ನೆಲ್ಲ ಹುಟ್ನಿಲ್ಲ ಅಂತ ಅನಿಸ್ಬಿಡು, ಇವ್ರಿಗೆಲ್ಲ ಸಂಹಾರ ಮಾಡು ಇವ್ರನ್ನ ಅಂತ ಹೇಳ್ತಿರ್ತಾರೆ. ಏ ಏ ಏನು ಹೇಳ್ತಿದ್ಯಾ, ಸಾಯ್ತಿದ್ದೀನಿ ಅಂತ ಗೊತ್ತಿದ್ರು ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ನೀನು ಅಂತ ಹೇಳ್ತಾರೆ. ನಾ ಸತ್ರು ಪರವಾಗಿಲ್ಲ ಮಗನೇ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬೇಡ, ನಿನ್ನ ತಮ್ಮನ ಸಾವಿಗೆ ನೀನು ಇದು ಮಾಡಬೇಡ, ಇಲ್ಲಿರೋದು ರಾಮಾಚಾರಿ ಕಣೋ. ಹೋ ಇಷ್ಟೊಂದು ನಾಟಕ ಆಡಿದ್ಯಾ ರಾಮಾಚಾರಿ ಅಂತ ಅಂದ್ಕೊಂಡು ನಮ್ಮನ್ನೆಲ್ಲ ನಂಬಿಸಿ ಇಷ್ಟೊಂದು ನಾಟಕ ಆಡಿದ್ಯಾ ಅದಕ್ಕೆ ನೀನು ಅಂತ ಹೇಳ್ತಾರೆ. ಹಾಂ ನಿಮ್ಮ ದಾರಿಯಲ್ಲೇ ಬಂದು ನಿಮ್ಮ ಅಡ್ಡನ ಇಟ್ಕೊಂಡು ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ನಾವು ಇದಕ್ಕೆ ಬಂದಿದ್ದು ಅಂತ ಹೇಳ್ತಾರೆ. ನೀವೇನಾದರೂ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅಲ್ಲಿ ನಿಮ್ಮಮ್ಮ ಉಳಿಯಲ್ಲ ನೋಡು ಅಂತ ಹೇಳ್ತಾರೆ ಮಾನ್ಯತ. ಹೇ ನಮ್ಮ ಅಮ್ಮಂಗೆ ಏನು ಆಗ ಕೂಡ್ದು ಗೊತ್ತಾಯ್ತಾ ರಾಮಾಚಾರಿ, ಹೆದ್ರುಕೋಬೇಡ ಮಗನೇ, ನನಗೆ ಏನೂ ಆಗಲ್ಲ, ಅವ್ರನ್ನ ಮಾತ್ರ ಬಿಡಬೇಡ ನೀನು ಅಂತ ಹೇಳ್ತಿರ್ತಾರೆ.
ಹೊಡಿರೋ ರಾಮಾಚಾರಿನ ಸೇರ್ಕೊಂಡು ಎಲ್ರೂ ಇಲ್ಲೇ ಮರ್ಗಾಯ ಮಾಡ್ಬಿಡೋಣ ಅಂತ ನವದೀಪ್ ಹೇಳ್ತಾನೆ. ಅದೇ ಟೈಮ್ಗೆ ಹಿಂದಿಂದ ಬಂದು ಒಬ್ಬ ಜೋರಾಗಿ ಪಾಪ ರಾಮಾಚಾರಿಗೆ ತಲೆಗೆ ಹೊಡೆದೇ ಬಿಡ್ತಾನೆ. ಆ ನೋವ ತಡಿನಾರ್ದರೆ ರಾಮಾಚಾರಿ ಕೆಳಗಡೆ ಬಿದ್ದೇ ಹೋಗ್ತಾನೆ. ಆಗ ರಾಮಾಚಾರಿ ರಾಮಾಚಾರಿ ಅಂತ ಎಲ್ಲರೂ ಕೂಡ ಕೂಗ್ತಾ ಇರ್ತಾರೆ. ಪಾಪ ಅವನಿಗೆ ಎದ್ದೇಳೋಷ್ಟು ಶಕ್ತಿ ಇರಲ್ಲ, ತಲೆಗೆ ಹಿಂದೆಯಿಂದ ಹೊಡೆದ ತಕ್ಷಣ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಅಮ್ಮ ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲರೂ ಅವನ ಸುತ್ತ ಇರೋರು ಎಲ್ಲರೂ ಕೇಕೆ ಹಾಕ್ಕೊಂಡು ನಗಾಡ್ತಾ ಇರ್ತಾರೆ. ಇಷ್ಟೇ ನಿಂದು, ಇಷ್ಟೇ ನಿಂದು ಕಣೋ ಪವರು ಅಂತ ಹೇಳ್ತಾರೆ. ರಾಮಾಚಾರಿ ಏನಾಯಿತು, ಎದ್ದೇಳು ರಾಮಾಚಾರಿ ಅಂತ ಹೇಳ್ಬಿಟ್ಟು ಚಾರು ರಾಮಾಚಾರಿ ಹತ್ರ ಹೋಗ್ಬಿಟ್ಟು ಎದ್ದೇಳು ರಾಮಾಚಾರಿ, ಎದ್ದೇಳು ರಾಮಾಚಾರಿ ಅಂತ ಹೇಳ್ಬಿಟ್ಟು ಅವನ ಹತ್ರ ಹೋಗಿರ್ತಾರೆ. ಬಟ್ ಎಲ್ಲರೂ ಕೂಡ ಮಾನ್ಯತ ನಾವು ಎಲ್ಲರೂ ಕೂಡ ಜೋರಾಗಿ ಕೇಗೆ ಹಾಕೊಂಡು ನಗಾಡ್ತಿರ್ತಾರೆ. ರಾಮಾಚಾರಿ ಅಂತೆ ರಾಮಾಚಾರಿ ಕೆಳಗೆ ಬಿದ್ದು ಬಿಲ ಬಿಲ ಒದ್ದಾಡ್ತಿದ್ದಾರೆ ನೋಡು ನೀನು ರಾಮಾಚಾರಿನ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪಲ್ಲವಿ ಫೋನ್ ಮಾಡ್ತಾನೆ ಇರ್ತಾನೆ ರಾಘುಗೆ, ಬಟ್ ಫೋನ್ ರಿಸೀವ್ ಮಾಡ್ತಿರಲ್ಲ. ಅಯ್ಯೋ ಅಂತ ಜೋರಾಗಿ ಎಸೆಯಕ್ಕೆ ಹೋಗ್ತಿರ್ತಾರೆ. ಆಗ ಅವರಮ್ಮ, ಯಾಕೆ ಫೋನ್ ನಿಲ್ಸಿಟ್ಟು ತೋರಿಸ್ತಿದ್ಯಾ, ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ಮತ್ತೆ ನಾನು ಎಷ್ಟು ಸಲ ಫೋನ್ ಮಾಡಲಿ ಅಮ್ಮ, ನಾನು ಈಗೋನ ಬಿಟ್ಟು ಆ ಝಾನ್ಸಿಗೂ ಕಾಲ್ ಮಾಡಿದೆ, ಅವಳು ರಿಸೀವ್ ಮಾಡ್ತಿಲ್ಲ, ಎಲ್ಲಿ ಹೋಗಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ ಅವ್ರ ಮಾವ, ನಾನು ಅಂದ್ಕೊಂಡಿದ್ದೆ ಕರೆಕ್ಟ್ ಆಯಿತು, ಅವರೆಲ್ಲ ಹೊರ್ಟೋಗಿದ್ದಾರೆ ಅಂತ ಹೇಳ್ತಾರೆ. ಅದೆಲ್ಲ ಆಗಲ್ಲ ಅಣ್ಣ, ಅದೆಲ್ಲ ಮಾಡಲ್ಲ ನಮ್ಮ ರಾಘು, ಸುಮ್ಮನೆ ಇರಿ ಅಮ್ಮ. ಮಾವ ಹೇಳ್ದಂಗೆ ಅಣ್ಣ ಏನಾದರೂ ಮಾಡಿಬಿಟ್ಟಿದ್ರೆ ಅದೇನು ಮಾಡಲ್ಲ ನಮ್ಮ ರಾಘು, ತುಂಬ ಒಳ್ಳೆ ಹುಡುಗ, ರಾಘು ಮಾಡಿಲ್ಲ ಮಾಡಿರ್ಬೋದೇನೋ ಅಂತ ಅನ್ನಿಸ್ತಾ ಇದೆ ಅಷ್ಟೇ ಅಂತ ಹೇಳ್ತಾರೆ. ಅದೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸರಿ ಹೋಯ್ತು, ಒಂದು ಹಂತಕ್ಕೆ ಬಂತು ಅಂತ ನಾನು ಅಂದ್ಕೊಂಡಿದ್ರೆ ಛೇ ಏನಿದು ಹೀಗಾಗ್ತಿದೆಯಲ್ಲ ಪಲ್ಲವಿ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತಮ್ಮ, ನೀನು ಸ್ವಲ್ಪ ಸಮಾಧಾನವಾಗಿ ಇರು, ಏನಾಗಲ್ಲ ಆಯಿತಾ, ನೋಡೋಣ ಬಂದೇ ಬರ್ತಾನೆ ರಾಘು, ಎಲ್ಲೂ ಹೋಗಲ್ಲ ಅವ್ನ ಫ್ಯಾಮಿಲಿನ ಬಿಟ್ಟು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಏನಿದು ಇಷ್ಟೊತ್ತಾದರೂ ಬರ್ನೇ ಇಲ್ಲ, ಅವ್ರು ಹೋಗಿದ್ದೆ ಅವ್ರ ಅಮ್ಮನ ಕರ್ಕೊಬರ್ತೀನಿ ಅಂತ ತಾನೆ, ಆದರೂ ಇಷ್ಟೊತ್ತು ಬೇಕಾ ಅವ್ರ ಅಮ್ಮನ ಕರ್ಕೊಬರೋಕ್ಕೆ, ಏನೋ ಒಳಗಡೆ ಏನೋ ಆಗಿರಬೇಕು, ಹೋಗೋಣ ನಾವೇ ಬನ್ನಿ ಅಂತ ಹೇಳ್ಬಿಟ್ಟು ಓಕೆ ಅಂತ ಬರ್ತಿರ್ತಾರೆ. ಅದೇ ಟೈಮ್ಗೆ ರುಕ್ಕು ಹತ್ಕೊಂಡು ಅಲ್ಲಿಂದ ದೂರದಿಂದ ಹೊರಟು ಬರ್ತಿರ್ತಾಳೆ. ಓಹ್ ನೀನು ಇಲ್ಲೇ ಇದೆಯಾ, ಶತ್ರುಗಳೆಲ್ಲ ಒಂದು ಕಡೆ ಸೇರಿದ ಮೇಲೆ ಅಲ್ಲಿ ಏನೋ ಆಗಿರಬೇಕು, ಏನು ನಡೆದಿರಬೇಕು ಅಂತ ಹೇಳ್ತಾರೆ. ರುಕ್ಕು ಹೇಳಕ್ಕೂ ಆಗದಲ್ಲೇ ಬಿಡೋಕ್ಕಾಗದೆ ಜೋರಾಗಿ ಅಳ್ತಿರ್ತಾರೆ. ಅಲ್ಲಿ ಅಲ್ಲಿ ಸಾಕು ನಿಲ್ಸು ನಿನ್ನ ನಾಟಕನ, ನಿನ್ನ ಮಾತು ಯಾರು ಕೇಳೋಕ್ಕಿಲ್ಲಿ ರೆಡಿ ಇಲ್ಲ ಅಂತ ಹೇಳ್ತಾಳೆ ಝಾನ್ಸಿ. ಅಲ್ಲ, ನಮ್ಮ ಅತ್ತೆನ ಬೇರೆ ಕಡೆ ಕೂಡಾಕಿದ್ದಾರೆ, ರಾಜ ರಾಮಾಚಾರಿಗೆ ಹೊಡಿತಾ ಇದ್ದಾರೆ ಒಳಗಡೆ, ಅವ್ರನ್ನ ಕಾಪಾಡಬೇಕು, ಆದಷ್ಟು ಬೇಗ ನಮ್ಮ ಅತ್ತೆನ ಬಿಡಿಸಿದ್ರೆ ಒಳಗಡೆ ರಾಮಾಚಾರಿ ನಾ ಬಿಡಿಸ್ಬೋದು ಅಂತ ಹೇಳ್ತಾರೆ. ಏನೋ ಇಷ್ಟೆಲ್ಲ ನಡೆದಿದೆಯಾ, ನಿಮ್ಮ ಮಾತು ನಾನು ನಂಬೋದಾ, ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂತ ಹೇಳ್ತಿರ್ತಾರೆ ರುಕ್ಕು. ದಯವಿಟ್ಟು ನನ್ನ ಮಾತನ್ನ ನಂಬಿ, ನಾನು ಮಾಡಿರೋ ಒಂದು ಕೆಟ್ಟ ಕೆಲಸಕ್ಕೆ ಒಂದು ನಾನು ಅಷ್ಟು ಪಶ್ಚಾತ್ತಾಪ ಪಡ್ತಿದ್ದೀನಿ, ನನ್ನ ಬಾಳನ ನಾನೇ ಸರ್ವನಾಶ ಮಾಡ್ಕೊಂಡಿದ್ದೀನಿ, ಸರಿ ಮಾಡ್ಕೊಳ್ಳೋದಕ್ಕೆ ನನಗೊಂದು ಅವಕಾಶ ಕೊಡಿ, ದಯವಿಟ್ಟು ಬೇಗ ಬನ್ನಿ ನಮ್ಮ ಅತ್ತೆನ ಕಾಪಾಡೋಣ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.